Sir, ಈಗ ಉಪಚುನಾವಣೆ ನಿಖಿಲ್ ಕುಮಾರಸ್ವಾಮಿ ಹೆಸರು ಮುಂಚೂಣಿ ಸ್ಥಾನ ಸರ್.
ಅದು ಅವ್ರ ಪಕ್ಷದ ಯಾರೋ ತೀರ್ಮಾನ ಮಾಡ್ಕೊಳ್ಳಿ. ಈಗ ಪಾಪ ಈಗ ಎಂ ಪಿ ಆಗಿ ಗಂಟ ಯೋಗೇಶ್ ಬೇಕಿತ್ತು ಅಂತಾರೆ. ಈಗ ಅವ್ರವ್ರ ಅವ್ರ ಸಟ್ಲ ಅವ್ರು ಮಾಡ್ಕೊಳ್ಳಿ ಬಿಡ್ರಿ.
ನಿಮ್ ಕ್ಯಾಂಡಿಡೇಟ್ ಯಾರು?
ನಿಮ್ ಕ್ಯಾಂಡಿಡೇಟ್ ಯಾರು ಸರ್?
ನಮ್ಮ ಕ್ಯಾಂಡಿಡೇಟ್ ನಾವು ಹಾಕ್ತೀವಿ ಬಿಟ್ರೆ ನಾವೇನು ಅವ್ರೇನು ಬೀದಿಗೆ ಬಂದಿದ್ದೀವ?
ಯಾರು
ಯಾರಾಗ್ಬೋದು ಸರ್?
ಯಾರ ಅಲ್ಲಿ ನಿಮಗೆ ಕ್ಯಾಂಡಿಡೇಟ್
ಡಿ ಕೆ she ಅವರು ಆಗ್ತಾರ
D K
D K C ಆದರೋ, ತಮ್ಮ ಆದರೋ, ಇನ್ನೊಬ್ರು ಆದರೋ, ಆಶ್ಚರ್ಯ ವ್ಯಕ್ತಿ ಆದರೋ, ಯಾರೋ ಒಬ್ಬರನ್ನ ಕ್ಯಾಂಡಿಡೇಟ್ ಮಾಡ್ತೀವಿ. ಕ್ಯಾಂಡಿಡೇಟ್ ಸೂಕ್ತ ಸಂದರ್ಭದಲ್ಲಿ ಕ್ಯಾಂಡಿಡೇಟ್ ಕೊಡ್ತೀವಿ.
ಅಂತಿಮ ಆಗಿಲ್ಲ ಇನ್ನು.
ಸೂಕ್ತ ಸಂದ ಇದರಲ್ಲಿ ಕ್ಯಾಂಡಿಡೇಟ್ ತೀರ್ಮಾನ ಮಾಡಿದೀವಿ, ತೀರ್ಮಾನ ಮಾಡಿದೀವಿ, ಸೂಕ್ತ ಸಂದರ್ಭದಲ್ಲಿ ಹೇಳ್ತೀವಿ.
ಅಲ್ಲ, ಇಬ್ರು ಇದ್ದಾರೆ ಅಣ್ಣ ತಮ್ಮದಿರು.
ಅಥವಾ ಹೊಸಬರು ಬರ್ತಾರ ಸರ್?
ನಾನು ಹೇಳ್ತಾ ಇರೋದು ಕೇಳಪ್ಪ, ಕ್ಯಾಂಡಿಡೇಟ್ ತೀರ್ಮಾನ ಮಾಡಿದೀವಿ. ನಾನು ಹೇಳ್ಬೇಡ್ರಿ ಚೇರ್ಮನ್, ನಾನು ಮೀಟಿಂಗ್ ಮಾಡಿ ಡಿ ಡಿ ಕೆ ಶಿವಕುಮಾರ್ ಅವರಿಗೆ Siddaramaiah ನವರಿಗೆ ಕೊಟ್ಟು ಎ ಸಿ ಸಿ ಕಳಿಸಿ ಅನೌನ್ಸ್ ಮಾಡೋದು, ತೀರ್ಮಾನ ಮಾಡ್ತೀವಿ ಬಿಡ್ರಿ.
ಈಗ ಯಾವ ಈಗ ಯಾವತ್ತು ಅನೌನ್ಸ್ಮೆಂಟ್ ಮಾಡ್ತೀರಾ ಸರ್?
ಅಲ್ಲ, ಹಿಂದಿನ ಲೋಕಸಭೆ ಚುನಾವಣೆ ಹೇಳಿದ್ರೆ ಯಾರೋ ಹೊಸಬ್ರನ್ನ ಹಾಕ್ತೀವಿ ಅಂತ ಕೊನೆ ಸ್ಟಾರ್ ತಂದು ಹಾಕಿದ್ರೆ ಪಾಪ ಸ್ಟಾರೇ ಚೇಂಜ್ ಆಗೋಯ್ತು ಅವ್ರದ್ದು.
ಕೇಳಪ್ಪ, ಆಯ್ತು. ಚುನಾವಣೆ ಸೋಲೋದು ಗೆಲ್ಲೋದು ಎಲ್ಲ ಸಹಜ.
ಹಾ,
ಚುನಾ ಚುನಾವಣೆ ಹಂಗಾರೆ ಕುಮಾರಸ್ವಾಮಿ ಅವ್ರು ಗೆದ್ಬಿಟ್ಟಿದ್ರು ಅವ್ರ ಮಗ ನಿಲ್ಸಿದಾಗ
ಸರ್? ಆಯ್ತು, ಅವರು ಹದಿನೈದು ದಿನದಲ್ಲಿ ಘೋಷಣೆ ಮಾಡ್ತಾರಂತೆ ಸರ್.
ಗೆದ್ಬಿಟ್ರೇನ್ರಿ? ಏನು ಮಾಡೋಕ್ಕಾಗಲ್ಲ.
ನೀವು ಘೋಷಣೆ
ಸೋಲು ಗೆಲುವು ದೇವೇಗೌಡರು ರಾಷ್ಟ್ರ ಆಳ್ದವರು, ತುಮಕೂರಲ್ಲಿ ಸೋಲಿವೇನ್ರಿ? ಏನ್ ಮಾಡೋಕ್ಕಾಗತ್ರಿ? ಸೋಲು ಯಾರ ಕೈಲೂ ಇಲ್ಲ, ಗೆಲುವು ಯಾರ ಕೈಲೂ ಇಲ್ಲ. ಜನ ತೀರ್ಮಾನ ಮಾಡ್ಬೇಕು ದಣಿ. ಯಾರೋ ಒಬ್ರು ತೀರ್ಮಾನ ಮಾಡಿ ಗೆಲ್ಸಕ್ಕಾಗಲ್ಲ. ಚುನಾವಣೆ ನೀವು ಕ್ಯಾಂಡಿಡೇಟ್ ವಿಚಾರ ಹೇಳಿದ್ರೆ ಕ್ಯಾಂಡಿಡೇಟ್ ಸೂಕ್ತ ಆಗ್ತೀವಿ.
ಈಗ ಯಾವತ್ತು ಅನೌನ್ಸ್ಮೆಂಟ್
ನಾವು ಗೆಲ್ಬೇಕು,
ಘೋಷಣೆ
ಆಗ್ಬೋದು ಸರ್ ನೀವು?
ಎಲ್ಲರೂ
ಘೋಷಣೆ ಯಾವಾಗ?
ಘೋಷ ಸರ್ ಘೋಷಣೆ ಯಾವಾಗ ಮಾಡ್ತೀರಾ ಸರ್ ನಿಮ್ಮ ಟೀಮ್?
ಗೆಲ್ಬೇಕು ಅಂತಲೇ ಹೋಗೋದು. ಇನ್ನು ಡೇಟ್ ಅನೌನ್ಸ್ ಮಾಡ್ಲಿ ಬನ್ನಿ.
ಈ ಎಲೆಕ್ಷನ್ ಡೇಟ್ ಅನೌನ್ಸ್ಮೆಂಟ್ ಆಗಿದೆ ಅಣ್ಣ.
ಇವತ್ತೇನು ಅರ್ಜೆಂಟ್ ಇದೆ?
ಮೊದಲು ಈ ಜಿಲ್ಲೆಗೆ ದೇವ ಕುಮಾರಸ್ವಾಮಿ ಅವರು ಅಭಿವೃದ್ಧಿ ಮಾಡಿ ಮಾಡ್ಲಿ.
ಡೇಟ್ ಅನೌನ್ಸ್ ಮಾಡಲಿ. ಕ್ಯಾಂಡಿಡೇಟ್ ನಮ್ದೇನು ಹುಡ್ಕಾರಂಗಿಲ್ಲ ಇದೀವಿ.
ಆಮೇಲೆ
ಸರ್, ಈಗ ಉಪಚುನಾವಣೆ ನಿಖಿಲ್ ಕುಮಾರಸ್ವಾಮಿ ಹೆಸರು ಮುಂಚೂಣಿ ಸ್ಥಾನ ಸರ್.
ಅದು ಅವ್ರ ಪಕ್ಷದ ಯಾರೋ ತೀರ್ಮಾನ ಮಾಡ್ಕೊಳ್ಳಿ.
ಚನ್ನಪಟ್ಟಣ.
ಈಗ ಪಾಪ ಈಗ ಎಂ ಪಿ ಆಗಿ ಗಂಟ ಯೋಗೇಶ್ ಬೇಕಿತ್ತು ಅಂತಾರೆ. ಈಗ ಅವ್ರವ್ರ ಅವ್ರ ಸಟ್ಲ ಅವ್ರು ಮಾಡ್ಕೊಳ್ಳಿ ಬಿಡ್ರಿ.
ಅಲ್ಲ, ನಿಮ್ ಕ್ಯಾಂಡಿಡೇಟ್ ಯಾರು?
ನಿಮ್ ಕ್ಯಾಂಡಿಡೇಟ್ ಯಾರು ಸರ್?
ನಮ್ಮ ಕ್ಯಾಂಡಿಡೇಟ್ ನಾವು ಹಾಕ್ತೀವಿ ಬಿಟ್ರೆ ನಾವೇನು ಅವ್ರೇನು ಬೀದಿಗೆ ಬಂದಿದ್ದೀವ?
ಯಾರು
ಯಾರಾಗ್ಬೋದು ಸರ್?
ಯಾರ ಅಲ್ಲಿ ನಿಮಗೆ ಕ್ಯಾಂಡಿಡೇಟ್
ಡಿ ಕೆ she ಅವರು ಆಗ್ತಾರ
D K
D K C ಆದರೋ, ತಮ್ಮ ಆದರೋ, ಇನ್ನೊಬ್ರು ಆದರೋ, ಆಶ್ಚರ್ಯ ವ್ಯಕ್ತಿ ಆದರೋ, ಯಾರೋ ಒಬ್ಬರನ್ನ ಕ್ಯಾಂಡಿಡೇಟ್ ಮಾಡ್ತೀವಿ. ಕ್ಯಾಂಡಿಡೇಟ್ ಸೂಕ್ತ ಸಂದರ್ಭದಲ್ಲಿ ಕ್ಯಾಂಡಿಡೇಟ್ ಕೊಡ್ತೀವಿ.
ಅಂತಿಮ ಆಗಿಲ್ಲ ಇನ್ನು.
ಸೂಕ್ತ ಸಂದ ಇದರಲ್ಲಿ ಕ್ಯಾಂಡಿಡೇಟ್ ತೀರ್ಮಾನ ಮಾಡಿದೀವಿ, ತೀರ್ಮಾನ ಮಾಡಿದೀವಿ, ಸೂಕ್ತ ಸಂದರ್ಭದಲ್ಲಿ ಹೇಳ್ತೀವಿ.
ಅಲ್ಲ, ಇಬ್ರು ಇದ್ದಾರೆ ಅಣ್ಣ ತಮ್ಮದಿರು.
ಅಥವಾ ಹೊಸಬರು ಬರ್ತಾರ ಸರ್?
ನಾನು ಹೇಳ್ತಾ ಇರೋದು ಕೇಳಪ್ಪ, ಕ್ಯಾಂಡಿಡೇಟ್ ತೀರ್ಮಾನ ಮಾಡಿದೀವಿ. ನಾನು ಹೇಳ್ಬೇಡ್ರಿ ಚೇರ್ಮನ್, ನಾನು ಮೀಟಿಂಗ್ ಮಾಡಿ ಡಿ ಡಿ ಕೆ ಶಿವಕುಮಾರ್ ಅವರಿಗೆ Siddaramaiah ನವರಿಗೆ ಕೊಟ್ಟು ಎ ಸಿ ಸಿ ಕಳಿಸಿ ಅನೌನ್ಸ್ ಮಾಡೋದು, ತೀರ್ಮಾನ ಮಾಡ್ತೀವಿ ಬಿಡ್ರಿ.
ಈಗ ಯಾವ ಈಗ ಯಾವತ್ತು ಅನೌನ್ಸ್ಮೆಂಟ್ ಮಾಡ್ತೀರಾ ಸರ್?
ಅಲ್ಲ, ಹಿಂದಿನ ಲೋಕಸಭೆ ಚುನಾವಣೆ ಹೇಳಿದ್ರೆ ಯಾರೋ ಹೊಸಬ್ರನ್ನ ಹಾಕ್ತೀವಿ ಅಂತ ಕೊನೆ ಸ್ಟಾರ್ ತಂದು ಹಾಕಿದ್ರೆ ಪಾಪ ಸ್ಟಾರೇ ಚೇಂಜ್ ಆಗೋಯ್ತು ಅವ್ರದ್ದು.
ಕೇಳಪ್ಪ, ಆಯ್ತು. ಚುನಾವಣೆ ಸೋಲೋದು ಗೆಲ್ಲೋದು ಎಲ್ಲ ಸಹಜ.
ಹಾ.
ಚುನಾ ಚುನಾವಣೆ ಹಂಗಾರೆ ಕುಮಾರಸ್ವಾಮಿ ಅವ್ರು ಗೆದ್ಬಿಟ್ಟಿದ್ರು ಅವ್ರ ಮಗ ನಿಲ್ಸಿದಾಗ
ಸರ್? ಆಯ್ತು, ಅವರು ಹದಿನೈದು ದಿನದಲ್ಲಿ ಘೋಷಣೆ ಮಾಡ್ತಾರಂತೆ ಸರ್.
ಗೆದ್ಬಿಟ್ರೇನ್ರಿ? ಏನು ಮಾಡೋಕ್ಕಾಗಲ್ಲ.
ನೀವು ಘೋಷಣೆ
ಸೋಲು ಗೆಲುವು ದೇವೇಗೌಡರು ರಾಷ್ಟ್ರ ಆಳ್ದವರು, ತುಮಕೂರಲ್ಲಿ ಸೋಲಿವೇನ್ರಿ? ಏನ್ ಮಾಡೋಕ್ಕಾಗತ್ರಿ? ಸೋಲು ಯಾರ ಕೈಲೂ ಇಲ್ಲ, ಗೆಲುವು ಯಾರ ಕೈಲೂ ಇಲ್ಲ. ಜನ ತೀರ್ಮಾನ ಮಾಡ್ಬೇಕು ದಣಿ. ಯಾರೋ ಒಬ್ರು ತೀರ್ಮಾನ ಮಾಡಿ ಗೆಲ್ಸಕ್ಕಾಗಲ್ಲ. ಚುನಾವಣೆ ನೀವು ಕ್ಯಾಂಡಿಡೇಟ್ ವಿಚಾರ ಹೇಳಿದ್ರೆ ಕ್ಯಾಂಡಿಡೇಟ್ ಸೂಕ್ತ ಆಗ್ತೀವಿ.
ಈಗ ಯಾವತ್ತು ಅನೌನ್ಸ್ಮೆಂಟ್
ನಾವು ಗೆಲ್ಬೇಕು,
ಘೋಷಣೆ
ಆಗ್ಬೋದು ಸರ್ ನೀವು?
ಎಲ್ಲರೂ
ಘೋಷಣೆ ಯಾವಾಗ?
ಘೋಷ ಸರ್ ಘೋಷಣೆ ಯಾವಾಗ ಮಾಡ್ತೀರಾ ಸರ್ ನಿಮ್ಮ ಟೀಮ್?
ಗೆಲ್ಬೇಕು ಅಂತಲೇ ಹೋಗೋದು. ಇನ್ನು ಡೇಟ್ ಅನೌನ್ಸ್ ಮಾಡ್ಲಿ ಬನ್ನಿ.
ಈ ಎಲೆಕ್ಷನ್ ಡೇಟ್ ಅನೌನ್ಸ್ಮೆಂಟ್ ಆಗಿದೆ ಅಣ್ಣ.
ಇವತ್ತೇನು ಅರ್ಜೆಂಟ್ ಇದೆ?
ಮೊದಲು ಈ ಜಿಲ್ಲೆಗೆ ದೇವ ಕುಮಾರಸ್ವಾಮಿ ಅವರು ಅಭಿವೃದ್ಧಿ ಮಾಡಿ ಮಾಡ್ಲಿ.
ಡೇಟ್ ಅನೌನ್ಸ್ ಮಾಡಲಿ. ಕ್ಯಾಂಡಿಡೇಟ್ ನಮ್ದೇನು ಹುಡ್ಕಾರಂಗಿಲ್ಲ ಇದೀವಿ.
ಆಮೇಲೆ.